ವಿದ್ಯಾಕಾಶಿಯ ವಿದ್ಯಾರ್ಥಿಗಳಿಗೆ ಮಾದಕ ವಸ್ತು ಬಳಕೆ ಮಾಡದಂತೆ ಕಿವಿ ಮಾತು ಹೇಳಿದ ಬುದ್ಧಿವಂತ. ಶಾಲಾ ಕಾಲೇಜು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಲ್ಲಿ ಮಾದಕ ವಸ್ತುಗಳ ಬಳಕೆ ಮಾಡದಂತೆ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪೊಲೀಸ್ ಕಮಿಷನರೇಟ್ ವತಿಯಿಂದ ಜಾಗೃತಿ ಮೂಡಿಸುವ ಕೆಲಸ ಮಾಡಲಾಗ್ತಾ ಇದೆ. ಮೊನ್ನೆಯಷ್ಟೇ ಡಾಕ್ಟರ್ ಶಿವರಾಜ್ ಕುಮಾರ್ ಅವರಿಂದ ಈ ಬಗ್ಗೆ ಜಾಗೃತಿ ಮೂಡಿಸಲಾಗಿತ್ತು. ಬುಧವಾರ ಧಾರವಾಡದ ಜೆಎಸ್ಎಸ್ ಕಾಲೇಜಿಗೆ ನಟ ಉಪೇಂದ್ರ ಅವರನ್ನ ಕರೆದುಕೊಂಡು ಬಂದು ಅವರಿಂದ ವಿದ್ಯಾರ್ಥಿಗಳಲ್ಲಿ ಜಾಗೃತಿ ಮೂಡಿಸಲಾಯಿತು. ನಟ ಉಪೇಂದ್ರ ಅವರು ಜೆಎಸ್ಎಸ್ ಕಾಲೇಜಿಗೆ ಬರುತ್ತಿದ್ದಾರೆ ಎಂಬ ಸುದ್ದಿ ತಿಳಿದ ತಕ್ಷಣ ಜೆಎಸ್ಎಸ್ ಕಾಲೇಜು ಆವರಣದಲ್ಲಿ ವಿದ್ಯಾರ್ಥಿ ಸಮೂಹವೇ ಜಮಾಯಿಸಿತ್ತು. ನಟ ಉಪೇಂದ್ರ ಅವರು ತಮ್ಮ ಯುಐ ಸಿನಿಮಾದ ಪ್ರಮೋಷನ್ಗಾಗಿ ಹುಬ್ಬಳ್ಳಿಗೆ ಬಂದಿದ್ರು. ಇದೇ ಸಂದರ್ಭದಲ್ಲಿ ಮಾದಕ ವಸ್ತುಗಳ ಬಗ್ಗೆ ವಿದ್ಯಾರ್ಥಿಗಳಲ್ಲಿ ಜಾಗೃತಿ ಮೂಡಿಸುವ ಕೆಲಸವನ್ನ ಪೊಲೀಸರು ಮಾಡಿದ್ದಾರೆ. ಧಾರವಾಡದ ಜೆಎಸ್ಎಸ್ ಕಾಲೇಜಿಗೆ ಬಂದ ನಟ ಉಪೇಂದ್ರ ಅವರ ಮೇಲೆ ಪುಷ್ಪಗಳನ್ನು ಹಾಕುವ ಮೂಲಕ ಬರಮಾಡಿಕೊಳ್ಳಲಾಯಿತು. ಉಪೇಂದ್ರ ಅವರು ಬರುತ್ತಿದ್ದಂತೆ ವಿದ್ಯಾರ್ಥಿಗಳು ಶಿಳ್ಳೆ ಕೇಕೆ ಹಾಕಿ ಸಂಭ್ರಮಿಸಿದ್ರು. ಅಷ್ಟೇ ಅಲ್ಲದೆ ಅನೇಕರು ಅವರ ಕೈ ಕುಲುಕಿ ಸಂತಸ ಪಟ್ಟರು. ಈ ವೇಳೆ ವಿದ್ಯಾರ್ಥಿಗಳಿಗೆ ಕಿವಿ ಮಾತು ಹೇಳಿದ ನಟ ಉಪೇಂದ್ರ ಅವರು, ಈ ಭೂಮಿ ಮೇಲೆ ಅನೇಕ ಮಾದಕ ವಸ್ತುಗಳಿವೆ, ಆದರೆ ಯಾವ ಯಾವ ರೀತಿ ಬದುಕಬೇಕು, ಜೀವನ ಕಟ್ಕೊಳ್ಬೇಕು ಎಂಬ ವಿಚಾರ ನಮ್ಮ ತಲೆಯಲ್ಲಿರಬೇಕು. ಯಾರು ಏನೇ ಹೇಳಿದ್ರೂ ಎಲ್ಲವನ್ನು ಕೇಳಬೇಕು, ಆದರೆ ಮೊದಲು ನಮ್ಮನ್ನು ನಾವು ನಂಬಬೇಕು, ನಮಗಾಗಿ ಬದುಕಬೇಕು. ಮಾದಕ ವಸ್ತುಗಳ ಬಳಕೆ ಬೇಡ, ವಿದ್ಯಾರ್ಥಿ ಜೀವನ ಅಮೂಲ್ಯವಾದದ್ದು ಎಂದರು. ಇದೇ ವೇಳೆ ಅವರು ಯುಐ ಸಿನಿಮಾದ ಡೈಲಾಗ್ ಹೇಳಿದ್ರು, ನೃತ್ಯ ಮಾಡಿ ವಿದ್ಯಾರ್ಥಿಗಳನ್ನ ರಂಜಿಸಿದ್ರು. ಉಪೇಂದ್ರ ಅವರಿಗೆ ಜಿಲ್ಲಾಧಿಕಾರಿ ದಿವ್ಯಾ ಪ್ರಭು, ಪೊಲೀಸ್ ಆಯುಕ್ತ ಎನ್ ಶಶಿಕುಮಾರ್, ಡಿಸಿಪಿಗಳಾದ ಮಹಾಲಿಂಗ ನಂದಗಾವಿ, ರವೀಶ್ ಸೇರಿದಂತೆ ಅನೇಕರು ಸಾಥ್ ನೀಡಿದ್ರು. ಧಾರವಾಡದಿಂದಲೇ ಉಪೇಂದ್ರ ಅವರ ಯುಐ ಸಿನಿಮಾದ ಪ್ರಮೋಷನ್ ಆರಂಭಗೊಂಡಿರುವುದಕ್ಕೆ ಉಪೇಂದ್ರ ಹರ್ಷ ವ್ಯಕ್ತಪಡಿಸಿದರು.
ಇವತ್ತಿನ ಕಾರ್ಯಕ್ರಮ ಗೊತ್ತಲ್ಲ, ಏನ್ ವಿಷಯ ಅನ್ನೋದು? ಡ್ರಗ್ಸ್ ಇಂದ ಮುಕ್ತರಾಗಬೇಕು. ತಪ್ಪು ಅಂತಂದ್ರೆ ಗೊತ್ತಲ್ವಾ? ಗೊತ್ತಲ್ವಾ? ಅದೇ ತರ ಬರೀ ಡ್ರಗ್ಸ್ ಅಲ್ಲ, ತುಂಬಾ ತುಂಬಾ ಗಾಂಜಾಗಳಿದಾವೆ ಈ ಪ್ರಪಂಚದಲ್ಲಿ. ನಮ್ಮನ್ನ ಯಾಮಾರಿಸುವಂತವು ತುಂಬಾ ಅಮಲಗಳಿದಾವೆ. ಅದಕ್ಕೆ ಒಂದೇ ಒಂದ್ ಕಡೆ ಪರಿಹಾರ ಇದೆ. ಎಲ್ಲಿ ಹೇಳಿ? ಎಲ್ಲಿ? ಎಲ್ಲಿ?
ಹಾ ಹಾ ನೋಡಿ ಇಲ್ಲಿ, ಇಲ್ಲಿ ನೋಡ, ಸಮಸ್ಯೆನೂ ಇದೆ, ಪರಿಹಾರನೂ ಇದೆ. ಅದು ಗೊತ್ತಾಗ್ಬಿಟ್ರೆ ಯಾವ ಡ್ರಗ್ಸು, ಯಾವ ಸಿಗರೇಟು, ಯಾವ ಆಲ್ಕೋಹಾಲ್ ಏನು ಬೇಕೇ ಆಗಲ್ಲ. ಅದ್ರ ಕಿಕ್ಕೇ ಬೇರೆ ಅದು. ಇದೇನಂದ್ರೆ ಇಲ್ಲೆಲ್ಲ ಲೆಕ್ಚರರ್ಸ್ ಎಲ್ಲ ಕೂತಿದ್ದೀರಾ ಸರ್, ನಿಮ್ಮ ಮಾತು ಕೇಳೋ ಹುಡುಗರು ಅಲ್ವಾ ಅಲ್ಲ? ಕೇಳ್ತಾರ? ಎಲ್ಲರ ಮಾತು ಕೇಳಿ, ಎಲ್ಲರ ಮಾತು ಕೇಳಿ, ತುಂಬಾ ಸೀರಿಯಸ್ ಆಗಿ ತಗೊಳಕ್ ಹೋಗ್ಬೇಡಿ ಯಾರ ಮಾತನ್ನು. ನಿಮ್ ಜೊತೆ ನೀವೇ ಮಾತಾಡ್ಕೊಂತೀರಲ್ಲ, ಅದನ್ನ ಸೀರಿಯಸ್ ಆಗಿ ತಗೊಳ್ಳಿ, ಓಕೆನಾ? ಈಗ ನಿಮ್ ಫ್ಯೂಚರ್ ಹೆಂಗಿದೆ ಗೊತ್ತಾ? ನಿಮ್ದೆಲ್ಲ AI future, AI. ಅದನ್ನ ಒಡೆಯೋದಕ್ಕೆ ನಿಮ್ಮಿಂದಲೇ ಸಾಧ್ಯ. ಅದು UI, ಅದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಇದು ಯೂನಿವರ್ಸಲ್ ಇಂಟೆಲಿಜೆನ್ಸ್. ಇದು ನಿಮ್ಮಲ್ಲಿರೋ ಶಕ್ತಿ ನಿಮಗೆ ಗೊತ್ತಾಗ್ಬಿಟ್ರೆ, ಓಕೆನಾ? ಒಂದೇ ಒಂದು ಸಣ್ಣ ಎಕ್ಸಾಂಪಲ್ ಹೇಳ್ಬಿಡ್ತೀನಿ, ಒಂದೇ ಒಂದು ಸಣ್ಣ ಎಕ್ಸಾಂಪಲ್. ತುಂಬಾ ಜನ ನನ್ನ ಹತ್ರ ಬರ್ತಾರೆ, ಫಿಲ್ಮ್ ಡೈರೆಕ್ಟರ್ ಆಗ್ಬೇಕು, ನಾನು ಆಕ್ಟರ್ ಆಗ್ಬೇಕು, ಅದಾಗ್ಬೇಕು, ಇದಾಗ್ಬೇಕು ಅಂತ ಬರ್ತಾರೆ. ಕೇಳಿ, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ, ಓಕೆನಾ? ನಾನು ಅವ್ರಿಗೆ ಕೇಳ್ತೀನಿ, ಆಕ್ಚುಲಿ ಏನಕ್ಕೆ ಡೈರೆಕ್ಟರ್ ಆಗ್ಬೇಕು ನೀವು, ಏನಕ್ಕೆ ಡೈರೆಕ್ಟರ್ ಆಗ್ಬೇಕಾ ಸರ್? ಕಾರ್ ತಗೊಳ್ಳೋದಿಕ್ಕೆ, ಮನೆ ಕಟ್ಟೋದಿಕ್ಕೆ, ಅರ್ಥ ಆಯ್ತಾ? ಸಿನಿಮಾನೇ ಖುಷಿ ಕೊಟ್ರೆ ಅವ್ನು ಸಿನಿಮಾ ಮಾಡ್ಬೇಕು. ಆಕ್ಟಿಂಗ್ ಮಾತ್ರ ಖುಷಿ ಕೊಟ್ರೆ ಅವ್ನು ಆಕ್ಟಿಂಗ್ ಮಾಡ್ಬೇಕು. ಕರೆಕ್ಟ್ ಅಲ್ವಾ? ಕರೆಕ್ಟ್ ತಾನೇ? ಒಂದೇ ಒಂದು ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, ಇದಕ್ಕೆ ನೀವೇ. ಓ, ತುಂಬಾ ಚೆನ್ನಾಗಿದೆ. ಇಲ್ಲಿ ಬಂದಾಗೆಲ್ಲ ನಮ್ಗೆ ಹುಬ್ಳಿ ಧಾರವಾಡ ಅಂದ್ರೇನೆ ಅದು ಏನ್ ಹೇಳಿ, ಯಂಗ್ಸ್ಟರ್ಸ್ ನಾಡು ಅಂತ. ಇಲ್ಲಿ ಬಂದಾಗ ಒಂದು ಸಿಗೋ ಒಂದು ಖುಷಿ ಇದೆಯಲ್ಲ, ಒಂದು ಖುಷಿ ಇದೆಯಲ್ಲ, ಒಂದು ಪ್ರೋತ್ಸಾಹ ಇದೆಯಲ್ಲ, ಅದು ಅದ್ಭುತ, ಹೇಳೋಕ್ಕಾಗಲ್ಲ. ನಮ್ಮ ಅದೃಷ್ಟ ಈ ಸಿನಿಮಾ ಪ್ರಮೋಷನ್ ಇಲ್ಲಿಂದ ಸ್ಟಾರ್ಟ್ ಆಗ್ತಿರೋದು. ತುಂಬ ಸಂತೋಷ. Thank you. ಎಲ್ಲರೂ ಸಪೋರ್ಟ್ ಮಾಡಿ UI.
Sir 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 ತಾವು ಸಿನಿಮಾದಲ್ಲಿ ಮಾದಕ ವಸ್ತು ಬಳಕೆ ಜಾಗೃತಿ ಮೂಡಿಸ್ತಾ ಇರ್ತೀರಾ. ಇವತ್ತು ಕಾಲೇಜುಗಳಲ್ಲಿ ಜಾಗೃತಿ ಮೂಡಿಸ್ತಾ ಏನ್ ಅನಿಸ್ತಾ ಇದೆ ಸರ್?
ಇಲ್ಲ, ಖಂಡಿತ ಅದು ಮಾಡ್ತಾನೆ ಇರಬೇಕು. ನೋಡಿ, ಅಮ್ಮ ಹೇಳಿದ್ರಲ್ಲ, ತಲೆನ ಸರಿ ಮಾಡ್ಕೊತಾನೆ ಇರಬೇಕು. ಅದು ಮಾಡ್ತಾ ಇದ್ರೇ ಸರಿ ಹೋಗೋದು. ಹೇಳ್ತಾನೆ ಇರಬೇಕು. ಪ್ರತಿಯೊಬ್ಬರು ಜವಾಬ್ದಾರಿ ತಗೊಬೇಕು.
ಸರ್, UI cinema ಏನ್ ಯಾವಾಗ ರಿಲೀಸ್ ಸರ್? ಏನ್
ಈಗ 20ನೇ ತಾರೀಕು ಈ ತಿಂಗಳು ಡಿಸೆಂಬರ್ 20ಕ್ಕೆ ರಿಲೀಸ್. ಎಲ್ಲ ನೋಡಿ ಪ್ರೋತ್ಸಾಹ ಕೊಡಿ. Thank you, thank you.